ಗ್ರೇಟರ್ ಬೆಂಗಳೂರು ಪ್ರಾಧಿಕಾರದ ಮೊದಲ ಸಭೆ ಆಗಿದ್ದೇ ತಡ ಡಿಸಿಎಂ DK Shivakumar full active ಆಗಿದ್ದಾರೆ. ಇಂದಿನಿಂದ ಬೆಂಗಳೂರಿಗರ ಜೊತೆ ಬೆಳ್ಳಂ ಬೆಳಗ್ಗೆ ವಾಕ್ ಅಂಡ್ ಟಾಕ್ ಮಾಡ್ತಿದ್ದಾರೆ. ಇವತ್ತು ಲಾಲ್ಬಾಗ್ನಲ್ಲಿ ಜನರು ಹೇಳಿದ್ದೇನು, ನೀವು ಸಿಎಂ ಆಗಿ ಎಂದಿದ್ದಕ್ಕೆ ಡಿಸಿಎಂ ಏನಂದ್ರು, ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ ನೋಡಿ.
ಲಾಲ್ಬಾಗ್ನಲ್ಲಿ ಡಿಕೆಶಿ ವಾಕ್ ಅಂಡ್ ಟಾಕ್. ನೀವು ಸಿಎಂ ಆಗಬೇಕು ಸಾರ್, ಡಿಸಿಎಂ ಹರ್ಷ. ಸಿಲಿಕಾನ್ ಸಿಟಿಯಲ್ಲಿ ಸಮಸ್ಯೆಗಳ ಆಗರವೇ ಸೃಷ್ಟಿಯಾಗಿದೆ. ಕಸ, ನೀರು, ಕಾಮಗಾರಿ, ಟ್ರಾಫಿಕ್ ಹೀಗೆ ಒಂದ ಎರಡ ನೂರಾರು ಸಮಸ್ಯೆಗಳು ಸಿಟಿ ಮಂದಿಯ ಜೀವ ಹಿಂಡ್ತಿದೆ. ಹೀಗಾಗಿನೇ ಡಿಸಿಎಂ DK Shivakumar ಬೆಂಗಳೂರಿನ ಸಮಸ್ಯೆಗಳಿಗೆ ಪರಿಹಾರ ನೀಡೋಕೆ ನಡಿಗೆಯ ಮೊರೆ ಹೋಗಿದ್ದಾರೆ. ಇವತ್ತಿನಿಂದ DK Shivakumar ನಡಿಗೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಬೆಳಿಗ್ಗೆ 7:15ಕ್ಕೆ ಶುರುವಾದ ವಾಕ್ 8:45ಕ್ಕೆ ಮುಕ್ತಾಯವಾಯಿತು. ಈ ವೇಳೆ ಸಾಕಷ್ಟು ಸಮಸ್ಯೆಗಳು, ಪ್ರಶ್ನೆಗಳೂ ಅವರ ಕಿವಿಗೆ ಬಿದ್ದಿವೆ. ಲಾಲ್ಬಾಗ್ನಲ್ಲಿ ವಾಕ್ ಮಾಡಿದ ಡಿಕೆಶಿಗೆ ವಾಕರ್ಸ್ ತಮ್ಮ ಸಮಸ್ಯೆಗಳನ್ನ ಹೇಳಿಕೊಂಡ್ರು. ಇದರ ಮಧ್ಯೆ ಸಾರ್ ನೀವು ಸಿಎಂ ಆಗಬೇಕು ಅಂತ ಜನರು ಅಂತಿದ್ದಂತೆ ಹರ್ಷಗೊಂಡ್ರು. ನಂತರ ಡಿಸಿಎಂ ಜೊತೆ ಸಾರ್ವಜನಿಕರು ಬೆಂಗಳೂರಿನಲ್ಲಿ ಹಾಳಾಗಿರುವ ರಸ್ತೆಗಳು, ಕಸದ ಅವ್ಯವಸ್ಥೆ, ಆಂಬ್ಯುಲೆನ್ಸ್, ಟನಲ್ ವ್ಯವಸ್ಥೆ ಸೇರಿದಂತೆ ಹಲವು ವಿಷಯಗಳ ಕುರಿತು ಚರ್ಚಿಸಿದ್ರು. ರಾಜ್ಯದಲ್ಲಿ ಕಸದ ಸಮಸ್ಯೆ ಜಾಸ್ತಿ ಆಗ್ತಿದ್ದು, ಎಲ್ಲೆಂದರಲ್ಲಿ ಕಸ ಹಾಕೋರಿಗೆ ದಂಡ ಹಾಕಿ ಎಂದು ಜನರು ಮನವಿ ಮಾಡಿದ್ರು. ವಾಕ್ ಮಾಡುವ ವೇಳೆ ವಾಕರ್ ಮಹಿಳೆ ಸುಶ್ರಾವ್ಯ ಹಾಡು ಕೇಳಿಸಿಕೊಂಡು thank you sister ಎಂದು ಚಪ್ಪಾಳೆ ತಟ್ಟಿದ್ರು.
ಎಲ್ಲ ಒಂದು ಕ್ಲಾಪ್ ಹೊಡೀರಿ ಎಲ್ಲ. Thank you sister.
ಇನ್ನು ಲಾಲ್ಬಾಗ್ನಲ್ಲಿ ಟನಲ್ ನಿರ್ಮಾಣದ ಮಾತು ಕೇಳಿ ಬಂದಿದ್ರಿಂದ ಹೆರಿಟೇಜ್ ಲಾಲ್ಬಾಗ್ ಧಕ್ಕೆ ತರಬೇಡಿ ಅಂತ ಜನ ಮನವಿ ಮಾಡಿದ್ರು. ಹಾಗೆ ಶೌಚಾಲಯದಲ್ಲಿ ಹಿರಿಯ ನಾಗರಿಕರಿಗೆ ಹಣ ಪಡಿತಾರೆ, ಇದನ್ನ ನಿಲ್ಲಿಸಿ ಅಂತಿದ್ದಂತೆ ಸೂಚನೆ ನೀಡ್ತೇನೆ ಅಂದ್ರು. ಒಟ್ಟಾರೆ ಮೊದಲ ಬೆಂಗಳೂರು ನಡಿಗೆಗೆ ಪಬ್ಲಿಕ್ಸ್ ಉತ್ತಮ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಡಿಸಿಎಂ ಜನರ ಪ್ರಶ್ನೆ ಸಲಹೆಗಳನ್ನ ಯಾವ ರೀತಿ ಪರಿಹರಿಸ್ತಾರೋ ನೋಡಬೇಕು. ನಾಳೆ ಯಶವಂತಪುರದ ಜೆಪಿ ಪಾರ್ಕ್ನಲ್ಲಿ ಬೆಂಗಳೂರು ನಡಿಗೆ ನಡೆಯಲಿದೆ. ಶರಣು ಹಂಪಿ, News18.